ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ನಮಸ್ಕಾರ.
TATA Indica Vista ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2014 ಸರ್, 2014 ಮಾಡಲು, ಸೆಕೆಂಡ್ ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಅದು ಡಾಕ್ಯುಮೆಂಟ್ಸ್ ರೆಡಿ, ರೀಸೆಂಟಾಗಿ ರೆಡಿ ಮಾಡಿಸ್ಕೊಡ್ತೀವಿ ಸರ್.
ಇವಾಗ ಮಾಡಿಸಿದ್ರಾ?
ಹಾಂ, ಮಾಡಿಸಿ ಮಾಡಿಸಿ ಫ್ರೆಶ್ ಮಾಡಿಸ್ಕೊಡ್ತೀವಿ ಸರ್.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ.
ಓನರ್ ಎಷ್ಟಾಗಿದ್ದಾರೆ ಅಂದರೆ ಓನರು?
ಸೆಕೆಂಡ್ ಓನರ್ ಆಗಿದೆ ಸರ್. 1,42,000 ಡ್ರಿವನ್ ಆಗಿದೆ.
ಇದು ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರು?
ಫ್ರಂಟ್ ಎರಡು 400 ಇದೆ ಸರ್. Power steering, AC, seat cover ಒಂದು ಸ್ವಲ್ಪ ಚೆನ್ನಾಗಿದೆ.
ಸಿಸ್ಟಮ್ ಇದೆಯಾ?
ಟೈರ್, ಹಾಂ ಸರ್, ಚೆನ್ನಾಗಿದೆ.
ಎಲ್ಲ ಬೋರ್ಡ್ ಇದು?
ಎಲ್ಲ ಬೋರ್ಡ್ ಸರ್.
ಟ್ಯಾಕ್ಸ್ ಎಷ್ಟು ಬರ್ತದೆ ಗಾಡಿಗೆ?
ಟ್ಯಾಕ್ಸು 1600 ನೀರು ಸರ್.
ವರ್ಷಕ್ಕೆ?
ಹಾಂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ?
ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್ ಇದೆ ಗಾಡಿ.
ಎಷ್ಟು ಬರ್ತದೆ ಮೈಲೇಜು?
ಸರ್, ಅಬೋ 90-20 ಬರುತ್ತೆ ಸರ್ ನಮ್ಮ ಕೈಲಿ.
220 ಬರ್ತದೆ?
ಹಾಂ ಸರ್.
ಡೀಸೆಲ್ ಗಾಡಿ?
ಡೀಸೆಲ್ ಗಾಡಿ ಸರ್.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಇತ್ತು ಏನಾಗಿಲ್ಲ?
ಏನಿಲ್ಲ ಸರ್, ಏನಿಲ್ಲ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಕೊಪ್ಪಳ ಡಿಸ್ಟಿಕ್, ಯಲಬುರ್ಗಾ ಹತ್ರ ಬರುತ್ತೆ ಸರ್.
ಕೊಪ್ಪಳ ಡಿಸ್ಟಿಕ್, ಯಲಬುರ್ಗಾ ತಾಲೂಕು.
ಯಲಬುರ್ಗದಿಂದ ಒಂದು 5-10 ಕಿಲೋಮೀಟರ್ ಇದೆ ಸರ್, ಹಳ್ಳಿಯಲ್ಲಿ.
ಓಕೆ, ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಸರ್, 160 ಹೇಳ್ತಾ ಇದೀವಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್. ಎಲ್ಲ ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಎಲ್ಲ ಅಪ್ ಟು ರನ್ನಿಂಗ್.
160 ಹೇಳ್ತೀರಾ, ನೆಗೋಷಿಯೇಟ್ ಮಾಡ್ತೀರಾ?
ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಸರ್, ಒಂದು 5-10 ಸಾವಿರ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ.
ಒಂದೂವರೆಗೆ ಮಾಡ್ತೀರಾ?
ಮಾಡ್ತೀವಿ ಸರ್, ಮಾಡೋಣ ಸರ್.
ನಮ್ಮ ಕಡೆಯಿಂದ ಬಂದರೆ?
ಮಾಡೋಣ ಸರ್, ಮಾಡೋಣ.
1,50,000?
ಹಾಂ ಸರ್.
ಫೈನಲ್ ಇದು 1.50?
ಹಾಂ, ಫೈನಲ್ ಸರ್. ಡಾಕ್ಯುಮೆಂಟ್ಸ್ಗೆ ಬರುತ್ತೆ ಸರ್ ಇವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಖರ್ಚು.
ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಕಳಿಸ್ಕೊಡಿ ಸರ್, ಕಳಿಸಿ.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
Thank you sir.